ಈ ಕಾರ್ಯಕ್ರಮದ ಮಹಾಪ್ರಾಯೋಜಕರು
ನಿರಂತರ ಗೋಲ್ಡ್ ಡಿವೈನ್ ಪೂಜಾ ಆಯಿಲ್, ಬೆಳಕಿನ ಸಂತೋಷ ಸದಾ ಇರಲಿ.
ಸಹ ಪ್ರಾಯೋಜಕರು
Sadguru Ayurveda gram flour soap.
Santosh rice mill ರವರ ಡಬಲ್ ಸ್ಟಾರ್ ಹಾಗೂ ಸಂತೋಷ್ ಕುಚಲಕ್ಕಿ ಮತ್ತು ಅವಲಕ್ಕಿ.
ಆರೋಗ್ಯ ಎಂದೆಂದೂ ಪರಿಶುದ್ಧವಾದ ಕೆಸಿ ಅಗ್ಮಾರ್ಕ್ ಹಸುವಿನ ತುಪ್ಪ.
ಕಾವೂರ ಮಣ್ಣಿಡು ಉದಿತ್ ಬತ್ತಿನ ಸತ್ಯೋದ ಲಿಂಗ, ಕಾವೂರ ಮಣ್ಣುಡು ಉದಿತ್ ಬತ್ತಿನ ಸತ್ಯೋದ ಲಿಂಗ, ಆ ಧರ್ಮದ ಗುಂಡೋಡು ಭಕ್ತಿರೇನ್ ಕಾಪುನಯ್ಯೇ ಮಹಲಿಂಗ, ಸ್ವಾಮಿ ಮಹಲಿಂಗ.
ಕರಾವಳಿಯ ಐತಿಹಾಸಿಕ ದೇವಾಲಯಗಳಲ್ಲಿ mangaluriನ Kavoor Shree Mahalingeswara ದೇವಸ್ಥಾನವೂ ಒಂದು. ನಗರ ಮತ್ತು ಹಳ್ಳಿಯ ಸಮ್ಮಿಶ್ರಣದಿಂದ ಕೂಡಿದ Kavoor Shree Mahalingeswara ದೇವಸ್ಥಾನದ ಸಾನ್ನಿಧ್ಯದ ಮುಂಭಾಗದಲ್ಲಿ ವಿಶಾಲ ಸರೋವರ, ಸುತ್ತ ತೆಂಗು ಕಂಗುಗಳ ತೋಟದ ನಡುವೆ ಇರುವ ತುತ್ತ ತುದಿ ಪರ್ವತದಲ್ಲಿ ನಿರ್ಮಾಣಗೊಂಡ ಈ ದೇವಾಲಯ ಕೈಲಾಸ ಪರ್ವತದ ಶಿವ ಸಾನ್ನಿಧ್ಯದ ಕಲ್ಪನೆಯನ್ನ ಭಕ್ತರ ಮನಸ್ಸಿನಲ್ಲಿ ಮೂಡಿಸುತ್ತದೆ.
ಹಿಮಗಿರಿಯೊಡೆಯ ಪಾವನ ಹೃದಯ ಪಾರ್ವತಿ ಪ್ರಿಯ ಶಂಕರ, ಕನ್ನಡ ನಾಡಿದುವೇ ಕೈಲಾಸವೆಂದೆನಿಸಿ ನೆಲೆಸಿದ ಜಗದೀಶ್ವರ. ಹಿಮಗಿರಿಯೊಡೆಯ ಪಾವನ ಹೃದಯ ಪಾರ್ವತಿ ಪ್ರಿಯ ಶಂಕರ, ಕನ್ನಡ ನಾಡಿದುವೇ ಕೈಲಾಸವೆಂದೆನಿಸಿ ನೆಲೆಸಿದ ಜಗದೀಶ್ವರ.
ಕಾವೂರು ದೇವಸ್ಥಾನದ ಪ್ರಧಾನ ಆರಾಧನಾ ಮೂರ್ತಿ ಶ್ರೀ ಮಹಾಲಿಂಗೇಶ್ವರ ಲಿಂಗ ಸ್ವರೂಪಿ, ಮೂಡಣಕ್ಕೆ ಮುಖ ಮಾಡಿ ನೆಲೆಸಿರುವ ಈಶ್ವರ. ಈ ದೇವಸ್ಥಾನ ರೂಪುಗೊಂಡ ಬಗ್ಗೆಯೂ ನಾನಾ ಇತಿಹಾಸ ಕತೆಗಳು ಹುಟ್ಟಿಕೊಂಡಿವೆ. ಕವೇರ ಎಂಬ ಮುನಿಯೊಬ್ಬನಿಂದ ಅರ್ಚಿತವಾದ ಈಶ ಈ ಊರಿನಲ್ಲಿ ನೆಲೆಸಿದ್ದರಿಂದ ಈ ಊರಿಗೆ ಕಾವೂರು ಎಂಬ ಹೆಸರು ಬಂತೆಂದು ಹೇಳಲಾಗುತ್ತದೆ.
ಎಲ್ಲೆಲ್ಲೂ ಶಿವನೇ, ಎಲ್ಲೆಲ್ಲೂ ಹರನೇ, ಎಲ್ಲ ಶಿವಮಯವೇ.
ಎಲ್ಲೆಲ್ಲೂ ಶಿವನೇ, ಎಲ್ಲೆಲ್ಲೂ ಹರನೇ, ಎಲ್ಲ ಶಿವಮಯವೇ. ಶಿವಕ್ಷೇತ್ರ ದರ್ಶನ ಜೀವನ ಪಾವನ, ಶಿವಕ್ಷೇತ್ರ ದರ್ಶನ ಜೀವನ ಪಾವನ. ಪೂರ್ವಜನ್ಮ ಸೌಭಾಗ್ಯವೇ ಇದು, ಪೂರ್ವಜನ್ಮ ಸೌಭಾಗ್ಯವೇ.
ಋಷಿ ಕವೇರನ ತಪಸ್ಸಿಗೆ ಒಲಿದು ಪಾತಾಳ ತಳದಿಂದೆದ್ದು ಬಂದು ದರ್ಶನ ನೀಡಿದ ಮಹಾಲಿಂಗೇಶ್ವರ ದೇವರನ್ನೇ ಇಲ್ಲಿ ಪ್ರಧಾನವಾಗಿ ಪೂಜಿಸಲಾಗುತ್ತೆ. ಇದು ಕೆಲ ಆಧಾರಗಳಿಂದಲೂ ತಿಳಿದು ಬರುವ ಸತ್ಯ. ಆ ಬಳಿಕ ಈ ಎಲ್ಲ ಪ್ರದೇಶವೂ ಪಾಳೆಗಾರರ ಆಳ್ವಿಕೆಗೆ ಒಳಗಾಗಿ ಹರಿದು ಹಂಚಿಹೋಯಿತು. ಕುಂದವರ್ಮ ರಾಜನೆಂಬುವವನು ಈ ಊರಿನ ದೇವರಾದ ಶ್ರೀ ಮಹಾಲಿಂಗೇಶ್ವರ ದೇವರನ್ನ ಪೂಜೆಗೆಂದು ಗುಡಿ ನಿರ್ಮಿಸಿ ಪೂಜಿಸಿದ್ದನು ಎಂಬ ಉಲ್ಲೇಖವಿದೆ.
ಆದಿ ಬ್ರಹ್ಮ ಹರಿಸುರ ಮುನಿ ವೃಂದ ಪೂಜಿಸಿದ ಶ್ರೇಷ್ಠಲಿಂಗ, ಜನ್ಮ ಜನ್ಮಗಳ ದೋಷವ ಕಳೆದು ಮುಕ್ತಿ ಕೊಡುವ ಶಿವಲಿಂಗ. ಆದಿ ಬ್ರಹ್ಮ ಹರಿಸುರ ಮುನಿ ವೃಂದ ಪೂಜಿಸಿದ ಶ್ರೇಷ್ಠಲಿಂಗ, ಜನ್ಮ ಜನ್ಮಗಳ ದೋಷವ ಕಳೆದು ಮುಕ್ತಿ ಕೊಡುವ ಶಿವಲಿಂಗ. ಗಂಧ ಕುಂಕುಮ ಪುಷ್ಪವ ಧರಿಸಿ ಚಂದದಿ ನಗುತಿಹಲಿಂಗ, ಮುಗ್ಧ ಭಕ್ತಿಗೆ ಮುದದಿ ಒಲಿಯುವ ಪರಶಿವನ ಆತ್ಮಲಿಂಗ. ಗಂಧ ಕುಂಕುಮ ಪುಷ್ಪವ ಧರಿಸಿ ಚಂದದಿ ನಗುತಿಹಲಿಂಗ, ಮುಗ್ಧ ಭಕ್ತಿಗೆ ಮುದದಿ ಒಲಿಯುವ ಪರಶಿವನ ಆತ್ಮಲಿಂಗ. ಆದಿ ಬ್ರಹ್ಮ ಹರಿಸುರ ಮುನಿ ವೃಂದ ಪೂಜಿಸಿದ ಶ್ರೇಷ್ಠಲಿಂಗ, ಜನ್ಮ ಜನ್ಮಗಳ ದೋಷವ ಕಳೆದು ಮುಕ್ತಿ ಕೊಡುವ ಶಿವಲಿಂಗ.
ಸುಮಾರು 14-15ನೇ ಶತಮಾನದ ತುಳುನಾಡಿನಲ್ಲಿ ಅನೇಕ ರಾಜರು ಆಡಳಿತ ನಡೆಸ್ತಾ ಇದ್ರು. ಕೂಳೂರು ಬೀಡಿನ ಆಡಳಿತ ಬಲ್ಲಾಳ ಮನೆತನಕ್ಕೆ ಸೇರಿದ್ದಾಗಿತ್ತು. ಬಲ್ಲಾಳ ಮನೆತನಕ್ಕೆ ಕಾವೂರಿನ ದೇವರು ಪಟ್ಟದ ದೇವರಾಗಿದ್ದಾರೆ. ಅವರ ಮುದ್ರೆ ಉಂಗುರದಲ್ಲಿ ಶ್ರೀ ಮಹಾಲಿಂಗೇಶ್ವರ ಎಂದಿರುವುದು ಈ ದೇವರ ಪ್ರಾಚೀನ ವೈಭವದ ಸಂಕೇತವಾಗಿದೆ.
ಮೂಡು ಬಲಿಕ್ ಪಡು ಬಲಿಕ್ ಇಷ್ಟೋಡೆ ಪೋಯಾ, ಮಾಯೋದ ಬೇಟಿಡ್ ಮರ್ಲು ಜುಮಾದಿಗ್ ಚಿತ್ತುನು ತೆರಿಪಾಯ. ಮೂಡು ಬಲಿಕ್ ಪಡು ಬಲಿಕ್ ಇಷ್ಟೋಡೆ ಮಾಯೋದ ಬೇಟಿಡ್ ಮರ್ಲು ಜುಮಾದಿಗ್ ಚಿತ್ತನು ತೆರಿಪಾಯ. ಭಕ್ತೆರೆ ನಾಮನ ಮಲ್ಪುಯಿ ಸಮಾಧಾನ ನಿನ್ನ ಅಭಯೋನೆ ಭಕ್ತೆರೆಗಾಧಾರ. ಭಕ್ತೆರೆ ನಾಮನ ಮಲ್ಪುಯಿ ಸಮಾಧಾನ ನಿನ್ನ ಅಭಯೋನೆ ಭಕ್ತೆರೆಗಾಧಾರ. ಬೇತೆ ದಾಲಾಕೆ ನಯ ನಿನ್ನಡ ಬೆರಿ ಸಾಯ ಕೊರ್ಲ ದಿನೋಲ ಕೌರ ಮಣ್ಣುದ ಮಹಾಲಿಂಗನ ಸುಗಿತ ನಿತ್ಯೋಲ ಸುಗಿತ ನಿತ್ಯೋಲ ಸುಗಿತ ನಿತ್ಯೋಲ.
ಹುಲಿಯ ನೇರಿ ಘನ ಲೀಲೆಗೈದ ಶ್ರೀ ಮಲೆ ಮಹದೇಶ್ವರ, ಧರ್ಮರಾಜ್ಯವನೇ ಧರೆಗಿಳಿಸಿರುವೆ ಮಂಜುನಾಥೇಶ್ವರ. ನಂಜನು ನುಂಗಿ ನಗು ನಗುತ್ತಿರುವೆ ನಂಜುಂಡೇಶ್ವರ, ಸುರಗಂಗೆಯನು ಭುವಿಗಿಳಿಸಿದ ಶ್ರೀ ಗಂಗಾಧರೇಶ್ವರ. ಆತ್ಮಲಿಂಗದ ರೂಪದಿ ಬಂದೇ ಮಹಾಬಲೇಶ್ವರ, ಕಡಲ ತಳಿಯಲಿ ನಗುತ ಕುಳಿತಿಹೆ ಶ್ರೀ ಮುರುಡೇಶ್ವರ. ಪರಶಿವ ಶಂಕರನೇ ಭಕ್ತರ ಕಿಂಕರನೇ, ಕನ್ನಡ ಸಿರಿಧರೆಗೆ ಒಲಿದವನೇ.
ಶ್ರೀ ಕ್ಷೇತ್ರದ ಪ್ರಧಾನ ಅರ್ಚಕರಾದ ವೇದಮೂರ್ತಿ ಶ್ರೀನಿವಾಸ್ ಭಟ್ ಪೂಜಾ ವಿಧಿ ವಿಧಾನಗಳ ಬಗ್ಗೆ ಈ ರೀತಿ ಹೇಳ್ತಾರೆ.
ಕಬೇರ ಮಹರ್ಷಿ ಅಂತ ಹೇಳುವವರು ಇಲ್ಲಿ ತಪಸ್ಸು ಮಾಡಿಕೊಂಡಿದ್ದರು. ಅವರು ತಪಸ್ಸು ಮಾಡುವಾಗ ಅವರಿಂದ ಕರಾಸುರ ಅಂತ ಹೇಳಿ ಹುಟ್ಟಿದ ಅಂತ ಹೇಳಿ ಒಂದು ಇತಿಹಾಸ. ಅವರಿಂದಾಗಲಿ ಇಲ್ಲಿ ಕರಾಸುರ ಪ್ರತಿಷ್ಠೆ ಆಗಿದೆ ಅಂತ ಹೇಳಿ ಇದು ಕಾವೂರು ಅಂತ ಹೇಳಿ ಹೆಸರಾಗಿದೆ. ಇದು ನಮ್ಮ ಸಾಧಾರಣ 800 ವರ್ಷದ ಹಿಂದಿನಿಂದಾಗಲೂ ಇಲ್ಲಿ ದೇವರ ಆರಾಧನೆ ಹಾಕೊಂಡು ಇಟ್ಟು ಅಂತ ಹೇಳಿ ಇತಿಹಾಸ ಉಂಟು ಅದರಿಂದ ಹಿಂದೆ. ಆದ್ದರಿಂದ ಇದು 1982ರಲ್ಲಿ ಇಲ್ಲಿ ಪ್ರಥಮ ಬ್ರಹ್ಮನ ಕಲಶ ಆಯಿತು. ನಾವು ನಮ್ಮ ಹಿರಿಯರು ಪೂಜೆ ಮಾಡಿಕೊಂಡಿದ್ದರು. ಹಿರಿಯರು ಪೂಜೆ ಮಾಡಿಕೊಂಡಿರುವಾಗ ಅದರಿಂದ ಹಿಂದೆ 28 ವರ್ಷದಲ್ಲಿ ಜಾತ್ರೆಯೆಲ್ಲ ನಿಂತಿತ್ತು. ದೇವಾಲಯ ಎಲ್ಲ ಶಿಥಿಲಾವಸ್ಥೆಯಲ್ಲೇ ಇತ್ತು. ಆ ಸಮಯದಲ್ಲಿ ನಾವು ಇಲ್ಲಿ ಪೂಜೆಗೆ ಪ್ರಾರಂಭ ಮಾಡಿದ ನಂತರ ಈ ದೇವಾಲಯ ಎಲ್ಲ ದೇವರ ದಯೆಯಿಂದ ಊರಿನವರ ಪರ ಊರಿನವರ ಸಹಕಾರದಿಂದ ಪ್ರಥಮ ಬ್ರಹ್ಮಕಲಶವು 1982ರಲ್ಲಿ ಜನವರಿ ತಿಂಗಳಲ್ಲಿ 31ನೇ ತಾರೀಕು ದಿವಸ ಆಗಿದೆ. ಅನಂತರ ದೇವರ ದಯೆಯಿಂದ ಊರಿನವರದ್ದು ಭಕ್ತಾದಿಗಳ ಸಹಕಾರದಿಂದ ಪರ ಊರಿನವರ ಸಹಕಾರದಿಂದ ದೇವರ ದಯೆಯಲ್ಲಿ ಇಲ್ಲಿ ಒಂದು ಕಲ್ಯಾಣ ಮಂಟಪ ಅದಾಗಿ 1996ರಲ್ಲಿ ಎರಡನೇ ಬ್ರಹ್ಮಕಲಶ ಆಗಿದೆ. ಇಲ್ಲಿ ಎರಡನೇ ಬ್ರಹ್ಮಕಲಶ ಆದ ನಂತರ ಸ್ವಲ್ಪ ಜನ ಎಲ್ಲ ಜಾಸ್ತಿ ಬರಲಿಕ್ಕೆ ಶುರುವಾದರು. ಅನಂತರ ಎರಡರ ನಂತರ 900 1906ರ ನಂತರ ಇಲ್ಲಿ ಬ್ರಹ್ಮಕಲಶದ ಆ ಎರಡನೇ ಬ್ರಹ್ಮಕಲಶ ಆದ ನಂತರ ಮಹಾಬ್ರಹ್ಮರಥ ಆಯಿತು. ಹಾಗೆ ಜಲಕೆಕ್ಕಿ ಕೆರೆ ಆಯಿತು. ಇದೆಲ್ಲ ಎಲ್ಲ ಅಭಿಮಾನ್ ಕನ್ಸ್ಟ್ರಕ್ಷನ್ ಅಂತ ಉಂಟು. ಅವರು ಅದರ ದನಿಯವರು ಮನಮೋಹನ್ ಮಲ್ಲಿ ಅಂತ ಇದ್ದರು. ಅವರ ಕಾಲದಲ್ಲಿ 2009ರಲ್ಲಿ ಮೂರನೇ ಬ್ರಹ್ಮಕಲಶ ಸುತ್ತು ಪೌಳಿ ಎಲ್ಲ ಶಿಲಾಮಯ ಮಾಡಿ ಗರ್ಭ ಎಲ್ಲ ಮಾಡಿಗೆ ತಾಮ್ರ ಹೊದಿಸಿ ಮೂರನೇ ಬ್ರಹ್ಮಕಲಶ ಆಗಿದೆ. ಈಗ ಮೊನ್ನೆ 2025 ಮೊನ್ನೆ ಜನವರಿ ಮಾರ್ಚ್ ತಿಂಗಳಲ್ಲಿ 9ನೇ ತಾರೀಕಿಗೆ 4ನೇ ಬ್ರಹ್ಮಕಲಶ ಆಯಿತು. ಇಲ್ಲಿ ಇದರಲ್ಲಿ ದೇವರಿಗೆ ವಿಶೇಷವಾಗಿ ಅಭಿಷೇಕ, ರುದ್ರಾಭಿಷೇಕ, ಅದರಲ್ಲಿಯೂ ರಂಗಪೂಜೆ ಮತ್ತು ಶತರುದ್ರಾಭಿಷೇಕ ಮಾಡಿದರೆ ಎಲ್ಲ ಭಕ್ತಾದಿಗಳ ಇಷ್ಟಾರ್ಥ ಸಿದ್ಧಿ ಆಗ್ತದೆ ಅಂತೇಳಿ ಎಲ್ಲ ದೇವರಿಂದ ಇಲ್ಲಿ ಪ್ರಾರ್ಥನೆ ಮಾಡಿ ಪ್ರಸಾದ ಕೊಟ್ಟರೆ ಅವರಿಗೆಲ್ಲರಿಗೂ ಭಕ್ತಾದಿಗಳ ಇಷ್ಟಾರ್ಥ ಸಿದ್ಧಿ ಆಗ್ತದೆ. ಆದ್ದರಿಂದ ಶತರುದ್ರ ಮತ್ತು ರಂಗಪೂಜೆ ವಿಶೇಷವಾಗಿರುವಂಥ ಸೇವೆ. ಕಾರ್ತೀಕ ಮಾಸದಲ್ಲಿ ಪ್ರತಿ ಬಿದಿಗೆಯಿಂದ ದಶಮಿ ತನಕ 9 ದಿವಸ ದಿವಸ ಆಗಲೂ ವರ್ಷಂಪ್ರತಿಯು ಶತರುದ್ರ ಆಗ್ತದೆ. ಅದೇ ರೀತಿ ಆ ಕಾರ್ತಿಕ ಮಾಸದಲ್ಲಿ ಇಡೀ ತಿಂಗಳು ದೇವರಿಗೆ ರಂಗಪೂಜೆ ಭಕ್ತಾದಿಗಳ ವತಿಯಿಂದ ಆಗ್ತದೆ. ಅದೇ ರೀತಿಯಾಗಿ ಜನವರಿ ತಿಂಗಳ 14ನೇ ತಾರೀಕು ಹೇಳಿದರೆ ಮಕರ ಸಂಕ್ರಮಣ ದಿವಸ ಧ್ವಜಾರೋಹಣ ಆಗಿ 5 ದಿವಸ ಉತ್ಸವ ನಡೆಯುತ್ತದೆ. ಇದೆಲ್ಲ ಉದಕ್ಕೆ ಪ್ರಥಮ ದಿವಸ ಧ್ವಜಾರೋಹಣ, ಆ ದಿವಸ ಸಂಜೆ ಸಾರ್ವಜನಿಕ ಸತ್ಯನಾರಾಯಣ ಪೂಜೆ ಉಂಟು. ಅದರ ನಂತರ ಎರಡನೇ ದಿವಸ ಮೂಡು ಸವಾರಿ ಅಂತ ಹೇಳಿ ಇಲ್ಲಿಂದ ಹೊರಟು ಮೇಲಿನ ಕೊಂಚಾಡಿ ಅಂತ ಉಂಟು, ಅಲ್ಲಿ ತನಕ ಹೋಗಿ ದೇವರು ಹೋಗಿ ಸಾಧಾರಣ ಇಲ್ಲಿಂದ ಒಂದು 7 ಕಿಲೋಮೀಟರ್ ಆಗ್ತದೆ ನಡ್ಕೊಂಡು ಹೋಗುವಾಗ. ಅಲ್ಲಿ ದೇವರ ತಲೆಯಲ್ಲೇ ಹೊತ್ತುಕೊಂಡು ಹೋಗಿ ಅಲ್ಲಿಗೆ ಹೋಗಿ ಅನಂತರ ಮೇರಿ ಹಿಲಾಗಿ ಕೆಳಗೆ ದೇವರು ಬರ್ತಾರೆ. ಇದು ಎರಡನೇ ದಿವಸ. ಮೂರನೇ ದಿವಸ ಇಲ್ಲಿಂದ ಪಡು ಸವಾರಿ, ಇಲ್ಲಿಂದ ಮಾಲಾಡಿ ತನಕ ಹೋಗಿ ಅಲ್ಲಿಂದ ಅಲ್ಲಿ ಕಟ್ಟೆ ಪೂಜೆ ಆಗಿ ಅಲ್ಲಿಂದ ಬರುವಾಗ ಕಟ್ಟೆ ಪೂಜೆಗಳೆಲ್ಲ ಹಾಕ್ಕೊಂಡು ಬರ್ತದೆ. ಆ ಮೂರನೇ ದಿವಸ. ನಾಲ್ಕನೇ ದಿವಸ ರಥೋತ್ಸವ, ಮಹಾರಥೋತ್ಸವ. ಆ ದಿವಸ ಅನ್ನ ಸಂತರ್ಪಣೆ ದಿವಸ ಆಗಲೂ ಉಂಟು. ಆದರೆ ರಥೋತ್ಸವ ದಿವಸ ವಿಶೇಷ ಅನ್ನ ಸಂತರ್ಪಣೆ ಉಂಟು. ಸಾಮಾನ್ಯ ಒಂದು 8,000 ಜನ ಊಟಕ್ಕೆ ಆಗ್ತಾರೆ ಬೆಳಿಗ್ಗೆಯಿಂದ ಮತ್ತು ಸಂಜೆ ತನಕ. ನಾಲ್ಕನೇ ದಿವಸ. ಆ ದಿವಸ ರಾತ್ರಿ ಬಲಿಯಲ್ಲಾಗಿ ಕವಾಟ ಬಂಧನ ಆಗ್ತದೆ. ಮರುದಿವಸ ಕವಾಟ ಉದ್ಘಾಟನೆ ಆಗಿ ದೇವರಿಗೆ ಅಭಿಷೇಕ ಪೂಜೆ ಎಲ್ಲ ಆದ ನಂತರ ಆ ದಿವಸ ಮಧ್ಯಾಹ್ನ ಬೆಳಿಗ್ಗೆ ತಲಾಭಾರ ಸೇವೆ ಆಗ್ತದೆ. ಅನಂತರ ಮಧ್ಯಾಹ್ನ ಪೂಜೆ ಆಗಿ ಸಂಜೆ ಇಲ್ಲಿಗೆ ಮರಳು ದೀಮಾವತಿ ಅಂತ ಉಂಟು ಇಲ್ಲಿಂದ ಪಡುಬದಿಯಲ್ಲಿ. ಅಲ್ಲಿಂದ ಭಂಡಾರ ಬಂದು ಇಲ್ಲಿ 6 ಗಂಟೆಗೆ ಭಂಡಾರ ಬಂದು ರಾತ್ರಿಗೆ ದೈವಕ್ಕೆ ನೇಮ, ಅದೇ ರೀತಿಯಾಗಿ ರಾತ್ರಿ ಜಾತ್ರೆ. ಆನಂತರ ಅವಭೃತ ಆಗ್ತದೆ. ಅವಭೃತ ಆಗಿ ಅನಂತರ ದೈವಕ್ಕೆ ಪುನಃ ಅವಭೃತ ಆಗಿ ಇಲ್ಲಿ ಧ್ವಜ ಅವರೋಹಣ ಆಗಿ ಅನಂತರ ದೈವಕ್ಕೆ ನೇಮ ಆಗ್ತದೆ. ಈ ರೀತಿಯಾಗಿ 5 ದಿವಸ ಜಾತ್ರೆ ಇಲ್ಲಿ ದೇವರ ನಡೆಯುತ್ತದೆ. ಅದೇ ರೀತಿಯಾಗಿ ವಿನಾಯಕ ಚತುರ್ಥಿ ದಿವಸ ದೇವರಿಗೆ ಗಣಹೋಮ, 12 ತೆಂಗಿನಕಾಯಿ ಗಣಹೋಮ ಆಗ್ತದೆ. ಅದೇ ರೀತಿಯಾಗಿ ವಿಶೇಷವಾಗಿ ಹಬ್ಬ ದಿವಸ ಕೂಡ ದೇವರಿಗೆ ಹಬ್ಬ, ಅದೇ ರೀತಿಯ ರಂಗಪೂಜೆ ಎಲ್ಲ ಆಗ್ತದೆ. ಇಲ್ಲಿ ದೇವರ ದಯೆಯಿಂದ ಭಕ್ತಾದಿಗಳ ವತಿಯಿಂದ ಎಲ್ಲ ಪ್ರತಿ ಶನಿವಾರ ಮತ್ತು ಸೋಮವಾರ ದಿವಸ ಊಟ ಉಂಟು. ಪ್ರತಿ ಭಕ್ತಾದಿಗಳು ಇಲ್ಲದಿದ್ದರೆ ದೇವಸ್ಥಾನದ ವತಿಯಿಂದಲೇ ಆಗ್ತದೆ. ಬಂದ ಭಕ್ತಾದಿಗಳಿಗೆ ಶನಿವಾರ ಮತ್ತು ಸೋಮವಾರ ಮಧ್ಯಾಹ್ನ ಊಟದ ವ್ಯವಸ್ಥೆ ಉಂಟು. ಇದೆಲ್ಲ ದೇವರ ದಯೆಯಿಂದ ಊರು ಭಕ್ತಾದಿಗಳಿಂದ ಪರ ಊರಿನ ಭಕ್ತಾದಿಗಳಿಂದೆಲ್ಲ ನಡೀತದೆ. ಈ ಸಲ ನಮಗೆ ಇದು ಆಡಳಿತ ಕಮಿಟಿಯವರು ಒಳ್ಳೆಯ ಇದ್ದು ಈ ಬ್ರಹ್ಮಕಲಶ ಬಹಳ ಉತ್ತಮ ರೀತಿಯಿಂದಾಗಿದೆ. ಊರಿನ ಜನರು ಪರ ಊರಿನ ಜನರೆಲ್ಲ ಬಹಳ ದೇಣಿಗೆ ಕೊಟ್ಟು ಬಹಳ ಭಕ್ತಿಯಿಂದಲಾಗಿ ಬಹಳ ಇದರಿಂದ ಅಭೂತ ಇಷ್ಟರವರೆಗೆ ಆಗಲಿಲ್ಲ. ಆ ರೀತಿಯಾಗಿ ದೇವರಿಂದ ಊಟ ದೇವರ ಸತ್ಕಾರ್ಯ ಎಲ್ಲ ನಡೆದಿದೆ. ಈ ರೀತಿಯಾಗಿ 4ನೇ ಬ್ರಹ್ಮಕಲಶ ಮೊನ್ನೆ ಮಾರ್ಚಿ 1ರಿಂದ 9ನೇ ತಾರೀಕು ತನಕ 9 ದಿವಸ ಬಹಳ ವಿಜೃಂಭಣೆಯಿಂದ ಜಾತ್ರೆ ಆಗಿದೆ. ಅನಂತರ ದೇವಸ್ಥಾನದಲ್ಲಿ ಸುಮಾರು ಬಯಲಾಟಗಳೆಲ್ಲ ಆಗ್ತದೆ. ದೇವರು ಇಲ್ಲಿ ಎಷ್ಟೋ ಜನರು ಎಲ್ಲ ಬಯಲಾಟ ಮಾಡಿಸ್ತಾರೆ. ಹಾಗೆ ಕೂಡ ದೇವಸ್ಥಾನಕ್ಕೆ ಜನರು ಬರ್ತಾರೆ. ಅದೇ ರೀತಿಯಾಗಿ ಪ್ರತಿ ಸೋಮವಾರ ಕೂಡ ಸುಮಾರು ಜನ ಭಕ್ತಾದಿಗಳು ರುದ್ರಾಭಿಷೇಕ, ಅಪ್ಪದ ಪೂಜೆ ಇದೆಲ್ಲ ಮಾಡಿಸಿಕೊಂಡು ಎಲ್ಲ ಜನರು ದೇವರ ಸೇವೆ ಮಾಡಿಸಿ ಪ್ರಸಾದ ಕೊಂಡು ಹೋಗ್ತಾರೆ. ಈ ರೀತಿಯಾಗಿ ದೇವರಿಂದ ಸುಮಾರು ವರ್ಷದಿಂದಾಗಿ ದೇವಸ್ಥಾನ ಜೀರ್ಣೋದ್ಧಾರ 1064ನೇ ಇಸ್ವಿಯಲ್ಲಿ ನಾನು ಇಲ್ಲಿ ಪ್ರಧಾನ ಅರ್ಚಕನಾಗಿ ಪೂಜೆ ಮಾಡಲಿಕ್ಕೆ ಶುರು ಮಾಡಿದ್ದೆ. ಅದರ ಮುಂಚೆ ನನ್ನ ತಂದೆಯವರು ಪೂಜೆ ಮಾಡಿಕೊಂಡಿದ್ದರು. ಅವರಿಗೆ ಅಸೌಖ್ಯ ಆದ ನಂತರ ನಾನು ಪೂಜೆ ಮಾಡಿಕೊಂಡಿದ್ದೇನೆ. ಈಗ ನನ್ನ ಮಕ್ಕಳು ಕೂಡ ಇಲ್ಲಿ ಪೂಜೆಗೆ ತೊಡಗಿಸಿಕೊಂಡಿದ್ದಾರೆ. ಈ ದೇವರ ದಯೆಯಿಂದ ಈಗ 4ನೇ ಬ್ರಹ್ಮಕಲಶ ಮೊನ್ನೆ ಬಹಳ ವಿಜೃಂಭಣೆ ನಡೆದಿದೆ. ಇದಕ್ಕೆಲ್ಲ ಊರಿನವರು ಪರ ಊರಿನವರು ಎಲ್ಲ ಬೇಕಾದ ಹಾಗೆ ದೇಣಿ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಅನ್ನಛತ್ರ ಆಗಬೇಕು ಎಂದು ಹೇಳಿ ನಿಶ್ಚಯ ಮಾಡಿದ್ದೇವೆ. ಅದಕ್ಕೆ ಅನ್ನಛತ್ರಕ್ಕೆ ಸರಕಾರದಿಂದ 50 ಲಕ್ಷ ದೇಣಿಗೆ ಬಂದಿದೆ. ಅನಂತರ ಬಾಕಿ ಇದ್ದು 6 ಕೋಟಿ 5 ಕೋಟಿ 80 ಲಕ್ಷ ರೂಪಾಯಿ ಅದಕ್ಕೆ ವೆಚ್ಚ ಆಗಿದೆ. ಇದೆಲ್ಲ ಊರಿನವರಿಂದ ಪರ ಊರಿನವರಿಂದೆಲ್ಲ ಆದಷ್ಟು ಬಂದಿದೆ, ಎಲ್ಲ ಸಂಗ್ರಹ ಆಗಿದೆ. ಇದೆಲ್ಲ ದೇವರ ದಯೆಯಿಂದ ಚಂದವಾಗಿ ದೇವರು ನಡೆಸಿದ್ದಾರೆ. ಇನ್ನೂ ಕೂಡ ಇದೇ ರೀತಿಯಾಗಿ ಭಕ್ತಾದಿಗಳೆಲ್ಲ ಸೇರಿ ಇಲ್ಲಿ ದೇವರ ಕಾರ್ಯಕ್ಕೆ ಎಲ್ಲ ವಿನಿಯೋಗ ಮಾಡಿಕೊಂಡು ಎಲ್ಲ ಭಕ್ತಾದಿಗಳಿಗೆ ದೇವರು ಅನುಗ್ರಹ ಮಾಡಬೇಕು. ಇದೇ ರೀತಿಯಾಗಿ ಭಕ್ತಾದಿಗಳು ಎಲ್ಲರೂ ಬಂದು ಇಲ್ಲಿ ದೇವರ ಸೇವೆಯನ್ನು ಮಾಡಿಕೊಂಡು ಅವರ ಇಷ್ಟಾರ್ಥ ಪಡಿಬೇಕು. ದೇವರ ಹತ್ರ ಬಂದು ಯಾರೇ ಆಗಲಿ ದೇವರ ಹತ್ರ ಬಂದು ಆಗಬೇಕು ಅಂತ ಹೇಳಿ ಸಂಕಲ್ಪ ಮಾಡಿ ಪ್ರಸಾದ ಕೊಂಡು ಹೋದರೆ ಅವರ ಇಷ್ಟಾರ್ಥ ಸಿಗದೆ ಆಗುವುದರಲ್ಲಿ ಏನು ಸಂಶಯ ಇಲ್ಲ. ಇಲ್ಲಿ ಬಂದವರ ಹತ್ರ ಕೇಳಿದರೆ ಗೊತ್ತಾಗ್ತದೆ. ಆದ್ದರಿಂದ ದೇವರ ಸನ್ನಿಧಾನದಲ್ಲಿ ವಿಶೇಷವಾಗಿ ರಂಗಪೂಜೆ, ಶತರುದ್ರಾಭಿಷೇಕ, ಅದೇ ರೀತಿಯಾಗಿ ಏಕಾದಶ ರುದ್ರಾಭಿಷೇಕ ಇದೆಲ್ಲ ಸೇವೆಗಳನ್ನು ನಡೆದುಕೊಂಡುಂಟು. ಈ ರೀತಿಯಾಗಿ ಭಕ್ತಾದಿಗಳೆಲ್ಲರೂ ದೇವರ ದೇವಸ್ಥಾನಕ್ಕೆ ಬಂದು ದೇವರ ಸೇವೆಯನ್ನು ಮಾಡಬೇಕು. ಅದೇ ರೀತಿಯಾಗಿ ಮಾಗಣೆ 7 ಗ್ರಾಮಗಳುಂಟು. ಈ 7 ಗ್ರಾಮದ ಜನರು ಕೂಡ ಭಕ್ತಾದಿಗಳು ಬರ್ತಾರೆ ಇಲ್ಲಿಗೆ, ದೇವರಿಂದ ಸೇವನೆಯಲ್ಲಿ ಮಾಡಿಸ್ತಾರೆ. ಅದೇ ರೀತಿಯಾಗಿ ಪರ ಊರಿನ ಭಕ್ತಾದಿಗಳು ಕೂಡ ಬಂದು ಮೊನ್ನೆ ಒಂದು sullia ದಿಂದ ಬಂದು ಇಲ್ಲಿ ಒಂದು ಶತರುದ್ರ ಮಾಡಿಸಿದ್ದಾರೆ. ಆದ್ದರಿಂದ ಪರ ಊರಿನವರು ಕೂಡ ಬಂದು ಎಷ್ಟೋ ಜನ ಇಲ್ಲಿ ಸೇವೆಯಲ್ಲಿ ಮಾಡಿಸ್ತಾರೆ. ಅವರಿಗೆ ಇಷ್ಟಾರ್ಥವನ್ನು ದೇವರು ಅನುಗ್ರಹ ಮಾಡ್ತಾರೆ. ಅದೇ ರೀತಿಯಾಗಿ ಯಾರೇ ಆಗಲಿ ದೇವರಿಗೆ ಬಂದಲ್ಲಿ ಇಲ್ಲಿ ದೇವರನ್ನು ನಂಬಿದರೆ ಅವರಿಗೆ ದೇವರು ಕೈ ಬಿಡುವುದಿಲ್ಲ. ಆದ್ದರಿಂದ ಇದೇ ರೀತಿಯಾಗಿ ದೇವರ ಸೇವೆಯನ್ನೆಲ್ಲರೂ ಮಾಡಿ ದೇವರ ಅನುಗ್ರಹ ಪಡಿಬೇಕು ಅಂತ ಹೇಳಿ ಎಲ್ಲರ ಹತ್ರಲೂ ದೇವರ ಹತ್ರ ನಾನು ಪ್ರಾರ್ಥಿಸ್ತೇನೆ. ಅದೇ ರೀತಿಯಾಗಿ ನಮ್ಮ ಹಿರಿಯರಿಂದಲಾಗಿ ದೇವರ ಪೂಜೆ ಮಾಡಿಕೊಂಡು ಬಂದು ಇನ್ನೂ ಕೂಡ ದೇವರು ಇದೇ ರೀತಿಯಾಗಿ ನಮ್ಮ ಹತ್ರ ಕೂಡ ಮಾಡಿಸಲಿ. ಅದೇ ರೀತಿಯ ಭಕ್ತಾದಿಗಳ ಅಭಿಷ್ಟ ಸಿದ್ಧಿ ಆಗುವಾಗೆ ದೇವರು ಪೂರ್ಣ ಅನುಗ್ರಹ ಮಾಡಿಸಲಿ ಅಂತ ಹೇಳಿ ದೇವರ ಹತ್ರ ಪ್ರಾರ್ಥನೆ ಮಾಡ್ತೇನೆ.
ಕೂಳೂರು ಮಾಗಣೆಗೆ ಕಾವೂರು, ಕುಂಜತ್ಬೈಲ್, ಕೂಳೂರು, ಪಡುಕೋಡಿ, ಬಂಗ್ರಕೂಳೂರು, ಉಳಿಯ, ಪಡುಶೆಡ್ಡೆ, ಅಂತ್ರಬೈಲು ಹಾಗೂ ಮರಕಡ ಗ್ರಾಮಗಳು ಸೇರುತ್ತವೆ. ಈ ಎಲ್ಲ ಗ್ರಾಮಗಳ ಸೀಮೆಯ ದೇವರಾಗಿದ್ದಾನೆ ಶ್ರೀ ಮಹಾಲಿಂಗೇಶ್ವರ.
ಮಕರ ಸಂಕ್ರಾಂತಿಗ್ ನಿನ್ನ ವರ್ಷೋದಾಯೋನಾ ಬ್ರಹ್ಮರತೊನು ಏರೊಂದು ಎಂಕ್ಲೆನ ಉಡಲಿಗ್ ಬರುವನ. ಮಕರ ಸಂಕ್ರಾಂತಿಗ್ ನಿನ್ನ ವರ್ಷೋದಾಯೋನಾ ಬ್ರಹ್ಮರತೊನು ಏರೊಂದು ಎಂಕ್ಲೆನ ಉಡಲಿಗ್ ಬರುವನ. ಬಲೊಟು ಗಜಮುಖಿ ಎಡೊಟು ಅಯ್ಯಪ್ಪೆ ನಡುಟೆ ಉದಿತೆರು ಮಹಾಲಿಂಗೇಶ. ಬಲೊಟು ಗಜಮುಖಿ ಎಡೊಟು ಅಯ್ಯಪ್ಪೆ ನಡುಟೆ ಉದಿತೆರು ಮಹಾಲಿಂಗೇಶ. ರಂಗ ಪೂಜೆದ ಭಕ್ತಿ ತೆರಿಲ ಪೂತ ಪೂಜೆದ ಪೊರ್ಲು ಸವಿಲ ರುದ್ರ ಸೇವೆ ಮಲ್ಪಾಯ ಇತ್ತ ದೋಷನು ಈ ಕಲೆಲ, ದೋಷನು ಈ ಕಲೆಲ, ದೋಷನು ಈ ಕಲೆಲ.
ಕಾವೂರ ಸೀಮೆದ ಪಟ್ಟದ ಗುರಿಕಾರೆ, ಕಾವೂರ ಸೀಮೆದ ಪಟ್ಟದ ಗುರಿಕಾರೆ, ಸ್ವಾಮಿ ಮಹಾಲಿಂಗೇಶೇ. ಭಕ್ತರ ಪಾಲಗ ಕೊಲ್ಲಯ ನಿನ್ನದಯೇ.
ಕಾವೂರ ಮಣ್ಣಿಡು ಉದಿತು ಬತ್ತಿನ ಸತ್ಯೋದ ಲಿಂಗ, ಸತ್ಯೋದ ಲಿಂಗ.
ದೇವಸ್ಥಾನದ ಎದುರಿನಲ್ಲಿ ಗುಳಿಗನ ಕಟ್ಟೆಯನ್ನ ನೋಡಬಹುದು. ವಿಶಾಲವಾದ ಸರೋವರದ ದಡದಲ್ಲಿ ಅಶ್ವತ್ಥ ವೃಕ್ಷ ಮತ್ತು ನಾಗನ ಕಟ್ಟೆಯನ್ನ ಕಾಣಬಹುದು.
ದೇವಸ್ಥಾನದ ಹೊರ ಆವರಣದಲ್ಲಿ ರಕ್ತೇಶ್ವರಿ ಗುಡಿಯನ್ನ ನೋಡಬಹುದು. ದೇವಸ್ಥಾನದ ಒಳ ಪ್ರವೇಶಿಸಿದ್ರೆ ಗಣಪತಿ ಗುಡಿ, ಶಾಸ್ತಾರನ ಗುಡಿಯನ್ನ ಕಾಣಬಹುದು. ಮಾರ್ಚ್ 1ರಿಂದ 9ರವರೆಗೆ ಶ್ರೀ ಕ್ಷೇತ್ರದಲ್ಲಿ ಬ್ರಹ್ಮಕಲಶೋತ್ಸವ ವೈಭವದಿಂದ ಸಂಪನ್ನಗೊಂಡಿದೆ. ಗರ್ಭಗುಡಿಯಲ್ಲಿ ಶ್ರೀ ಮಹಾಲಿಂಗೇಶ್ವರನನ್ನ ಕಾಣಬಹುದಾಗಿದೆ.
ಕಾವೂರ ಮಣ್ಣಿಡು ಉದಿತ್ ಬತ್ತಿನ ಸತ್ಯೋದ ಲಿಂಗ, ಕಾವೂರ ಮಣ್ಣಿಡು ಉದಿತ್ ಬತ್ತಿನ ಸತ್ಯೋದ ಲಿಂಗ, ಆ ಧರ್ಮದ ಗುಂಡೋಡು ಭಕ್ತಿರೆನ್ ಕಾಪುನ ಮಹಾಲಿಂಗ, ಸ್ವಾಮಿ ಮಹಾಲಿಂಗ. ಕಾವೂರ ಮಣ್ಣಿಡು ಉದಿತ್ ಬತ್ತಿನ ಸತ್ಯೋದ ಲಿಂಗ, ಸತ್ಯೋದ ಲಿಂಗ.
ಮಾಗಣೆಯ ಜನರ ಆರಾಧ್ಯ ದೇವ ಶ್ರೀ ಮಹಾಲಿಂಗೇಶ್ವರ ಊರ ಪರವೂರ ಭಕ್ತರ ಪಾಲಿಗೆ ಕೈ ಹಿಡಿದು ಮುನ್ನಡೆಸುವ ದೇವರೆಂದೇ ಖ್ಯಾತಿ ಗಳಿಸಿದ್ದಾರೆ.
ಕಾವೂರ ಮಣ್ಣಿಡು ಉದಿತ್ ಬತ್ತಿನ ಸತ್ಯೋದ ಲಿಂಗ, ಕಾವೂರ ಮಣ್ಣಿಡು ಉದಿತ್ ಬತ್ತಿನ ಸತ್ಯೋದ ಲಿಂಗ, ಆ ಧರ್ಮದ ಗುಂಡೋಡು ಭಕ್ತಿರೆನ್ ಕಾಪುನಯೇ ಮಹಲಿಂಗ, ಸ್ವಾಮಿ ಮಹಲಿಂಗ.
ಸೀಮೆದ ಪಟ್ಟದ ಗುರಿಕಾರೆ, ಕಾವೂರ ಸೀಮೆದ ಪಟ್ಟದ ಗುರಿಕಾರೆ, ಸ್ವಾಮಿ ಮಹಾಲಿಂಗೇಶೇ. ಭಕ್ತಿರೆ ಪಾಲಗ ಕೊಲ್ಲಯ ನಿನ್ನದಯೇ.
ಈ ಕಾರ್ಯಕ್ರಮದ ಮಹಾಪ್ರಾಯೋಜಕರು
ನಿರಂತರ ಗೋಲ್ಡ್ ಡಿವೈನ್ ಪೂಜಾ ಆಯಿಲ್, ಬೆಳಕಿನ ಸಂತೋಷ ಸದಾ ಇರಲಿ.
ಸಹ ಪ್ರಾಯೋಜಕರು
Sadguru Ayurveda gram flour soap.
Santosh rice mill ರವರ ಡಬಲ್ ಸ್ಟಾರ್ ಹಾಗೂ ಸಂತೋಷ್ ಕುಚಲಕ್ಕಿ ಮತ್ತು ಅವಲಕ್ಕಿ.
ಆರೋಗ್ಯ ಎಂದೆಂದೂ ಪರಿಶುದ್ಧವಾದ ಕೆಸಿ ಅಗ್ಮಾರ್ಕ್ ಹಸುವಿನ ತುಪ್ಪ.